ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಸೀತಾ ಕಲ್ಯಾಣವೆಂಬ ಎಪ್ಪತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥ ರಾಯನು ಹಾಗೂ ಜನಕ ಮಹಾರಾಜರು ವಸಿಷ್ಠ ವಿಶ್ವಾಮಿತ್ರ ಶತಾನಂದರ ಸಮ್ಮುಖದಲ್ಲಿ ಕುಳಿತು ಪರಸ್ಪರರ ವಂಶಾವಳಿಗಳನ್ನು ಹೇಳಿಕೊಂಡ ನಂತರ ವಸಿಷ್ಠರು ಕೋರಿದಂತೆ ಜನಕರಾಜನು ಶ್ರೀರಾಮನಿಗೆ ಸೀತೆಯನ್ನು ಹಾಗೂ ಲಕ್ಷ್ಮಣನಿಗೆ ಊರ್ಮಿಳೆಯನ್ನು ಕೊಡುವುದಾಗಿ ವಾಗ್ದಾನ ಮಾಡುತ್ತಾನೆ. ತದನಂತರ ವಿಶ್ವಾಮಿತ್ರರ ಕೋರಿಕೆಯಂತೆ ಭರತನಿಗೆ ತನ್ನ ಸೋದರನಾದ ಕುಶಧ್ವಜನ ಪುತ್ರಿಯಾದ ಮಾಂಡವಿಯನ್ನು ಹಾಗೂ ಶತ್ರುಘ್ನನಿಗೆ ಮತ್ತೋರ್ವ ಕುಶಧ್ವಜನ ಪುತ್ರಿಯಾದ ಶ್ರುತಕೀರ್ತಿಯನ್ನು ಕೊಟ್ಟು ವಿವಾಹ ಮಾಡುವುದಾಗಿ ಅಣ್ಣ ತಮ್ಮಂದಿರಾದ ಜನಕ ಕುಶಧ್ವಜರಿಬ್ಬರು ಮಾತು ಕೊಡುತ್ತಾರೆ. ಅನಂತರದಲ್ಲಿ ದಶರಥ ರಾಯನು ತನ್ನ ಕುಮಾರರಾದ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಿಗೆ ಗೋದಾನ ವ್ರತವನ್ನು ಮಾಡಿಸುವ ದಿವಸದಲ್ಲಿ ಕೇಕಯ ರಾಯನ ಕುಮಾರನು ಭರತನಿಗೆ ಸೋದರ ಮಾವನು ಆದ ಯುಧಾಜಿತ್ ರಾಯನು ಬಂದು ದಶರಥ ರಾಯನನ್ನು ಕಂಡನು. ಅನಂತರ ಆತನ ಕುಶಲವನ್ನು ಕೇಳಿ ತನ್ನ ಕುಶಲವನ್ನು ಹೇಳುತ್ತಾ, ಎಲೈ ದಶರಥರಾಯನೇ, ನಿನ್ನ ಕೃಪೆಯಿಂದ ನಾವೆಲ್ಲರೂ ಕ್ಷೇಮವಾಗಿದ್ದೇವೆ. ನಾನು ನನ್ನ ಒಡಹುಟ್ಟಿದವಳಾದ ಕೈಕೇಯಿ ದೇವಿಯ ಕುಮಾರನಾದ ಭರತನನ್ನು ನೋಡಬೇಕೆಂಬ ಪ್ರೀತಿಯಿಂದ ಅಯೋಧ್ಯ ಪಟ್ಟಣಕ್ಕೆ ಬಂದೆನು. ಅಲ್ಲಿ ನಿನ್ನ ಮಕ್ಕಳ ವಿವಾಹದ ನಿಮಿತ್ತವಾಗಿ ನೀನು ನಾಲ್ವರು ಮಕ್ಕಳನ್ನು ಕರೆದುಕೊಂಡು ಮಿಥಿಲಾ ಪಟ್ಟಣಕ್ಕೆ ಬಂದದ್ದನ್ನು ಕೇಳಿ ಅತ್ಯಂತ ಸಂತೋಷದಿಂದ ನನ್ನ ಸೋದರಳಿಯನಾದ ಭರತನ ವಿವಾಹವನ್ನು ನೋಡಬೇಕೆಂದು ಇಲ್ಲಿಗೆ ಬಂದೆನು ಎಂದು ಹೇಳಿದನು. ಯುಧಾಜಿತ್ತಿನ ಮನೋಹರವಾದ ವಾಕ್ಯವನ್ನು ಕೇಳಿ ದಶರಥರಾಯನು ಅತಿ ಹರ್ಷಪಟ್ಟು ತನ್ನ ಮೈದುನನಿಗೆ ಅನೇಕ ಸತ್ಕಾರಗಳನ್ನು ಮಾಡಿ ಆ ರಾತ್ರಿಯನ್ನು ಕಳೆದು ಮಾರನೆಯ ದಿವಸ ಪ್ರಾತಃ ಕಾಲದಲ್ಲಿ ನಿತ್ಯ ಕರ್ಮಗಳನ್ನು ತೀರಿಸಿಕೊಂಡು ವಸಿಷ್ಠ ವಿಶ್ವಾಮಿತ್ರನು ಮೊದಲಾದ ಋಷಿಗಳನ್ನು ಮುಂದಿಟ್ಟುಕೊಂಡು ವಿವಾಹ ಮಂಟಪಕ್ಕೆ ಬಂದನು. ಆಗ ಅತಿ ತೇಜಸ್ವಿಯಾದ ಶ್ರೀರಾಮನು ಸರ್ವಾಭರಣ ಭೂಷಿತರಾದ ತಮ್ಮಂದಿರನ್ನು ಕೂಡಿಕೊಂಡು ವಿವಾಹ ಕಾಲೋಚಿತವಾದ ಅಲಂಕಾರಗಳನ್ನು ಮಾಡಿಕೊಂಡು ವಸಿಷ್ಠ ಮುನೀಶ್ವರನನ್ನು ಮುಂದಿಟ್ಟುಕೊಂಡು ತನ್ನ ತಂದೆಯಾದ ದಶರಥರಾಯನ ಸಮೀಪದಲ್ಲಿ ನಿಂತಿದ್ದನು. ವಸಿಷ್ಠ ಮುನೀಶ್ವರನು ಜನಕರಾಯನನ್ನು ಕುರಿತು, ಎಲೈ ಜನಕ ಮಹಾರಾಯನೇ, ದಶರಥರಾಯನು ತನ್ನ ಕುಮಾರರಿಗೆ ವಿವಾಹ ಕಾಲೋಚಿತವಾದ ಮಾಂಗಲ್ಯ ಕೃತ್ಯಗಳನ್ನು ಮಾಡಿಸಿ ವಿವಾಹ ಲಗ್ನದ ಸಮಯವಾಯಿತೆಂದು ಅವರನ್ನು ಕರೆದುಕೊಂಡು ಬಂದಿದ್ದಾನೆ. ಕನ್ಯಾದಾನವನ್ನು ತೆಗೆದುಕೊಳ್ಳುವವರಿಗೂ ಕೊಡುವವರಿಗೂ ಮಹಾ ಶ್ರೇಯಸ್ಸುಂಟಾಗುವುದು. ಈಗ ವಿವಾಹ ಮುಹೂರ್ತವು, ಈ ಮುಹೂರ್ತದಲ್ಲಿ ವಿವಾಹವನ್ನು ಮಾಡಿಸು ಎಂದು ನುಡಿದನು.
ಜನಕ ಮಹಾರಾಯನು, ವಸಿಷ್ಠ ಮುನೀಶ್ವರರೇ, ನಾನು ವಿವಾಹವನ್ನು ಮಾಡಿಸುವುದಕ್ಕೆ ಸ್ವತಂತ್ರನೇನು? ಈ ರಾಜ್ಯವು, ಈ ಪಟ್ಟಣವು, ಈ ಅರಮನೆಯು ಎಲ್ಲವೂ ನಿಮ್ಮದೇ ಸರಿ. ಕರ್ತೃರಾಗಿರುವಂತಹ ನಿಮಗೆ ಅಪ್ಪಣೆಯನ್ನು ನಮಗೆ ಅಪ್ಪಣೆಯನ್ನು ಕೊಡುವುದಕ್ಕೆ, ಅಂದರೆ ವಸಿಷ್ಠರಿಗೆ ಅಪ್ಪಣೆಯನ್ನು ಕೊಡುವುದಕ್ಕೆ ನಾನು ಸಮರ್ಥನಲ್ಲ. ನೀವೇ ಮದುವೆ ಮಾಡಿಸಿರಿ. ನಾನು ಹಸೆಯ ಜಗಲಿಯನ್ನು ಅಲಂಕರಿಸಿ ಆ ಜಗಲಿಯ ಮೇಲೆ ನನ್ನ ಕುಮಾರಿಯರನ್ನು ಕುಳ್ಳಿರಿಸಿಕೊಂಡಿರುತ್ತೇನೆ. ನನ್ನ ಕುಮಾರಿಯರು ಪ್ರಕಾಶಮಾನವಾದ ಯಜ್ಞ ಪುರುಷನಂತೆ ತೇಜಸ್ವಿಗಳಾಗಿ ಅತಿ ಕಾಂತಿಯುಳ್ಳವರಾಗಿದ್ದಾರೆ. ನಾನು ಹಸೆಯ ಜಗುಲಿಯ ಮೇಲೆ ಕುಳಿತುಕೊಂಡು ನಿಮ್ಮ ಬರುವಿಕೆಯನ್ನು ಕಾಯ್ದುಕೊಂಡಿದ್ದೇನೆ. ನೀವು ಏಕೆ ಕಾಲ ವಿಳಂಬವನ್ನು ಮಾಡುತ್ತಿದ್ದೀರಿ? ಶೀಘ್ರದಲ್ಲಿ ವಿವಾಹವನ್ನು ನಡೆಸಿರಿ ಎಂದು ಹೇಳಿದನು. ಈ ಮೂಲಕ ಸನಾತನ ಸಂಪ್ರದಾಯದಂತೆ ಕುಲಪುರೋಹಿತರು ಯಾರಿರುತ್ತಾರೆಯೋ ಅವರಿಗೆ ವಿಶೇಷವಾದ ಅಧಿಕಾರವನ್ನು ಕೊಟ್ಟು ಕರ್ತೃಗಳಂತಹ ಜನಕ ಮಹಾರಾಜನು, ದಶರಥ ಮಹಾರಾಯನು ವಸಿಷ್ಠ ಮುನಿಗಳ ಅಪ್ಪಣೆಯಂತೆಯೇ ನಡೆಯುವಂತಹ ಒಂದು ಸಮ ಒಂದು ಯೋಜನೆ ಇದು. ಆಮೇಲೆ ವಸಿಷ್ಠ ಮುನೀಶ್ವರನು ದಶರಥರಾಯನ ಕುಮಾರನನ್ನು, ಋಷಿಗಳನ್ನು ವಿವಾಹ ಮಂಟಪಕ್ಕೆ ಕರೆದುಕೊಂಡು ಬಂದನು. ಜನಕರಾಯನು ವಸಿಷ್ಠ ಮುನೀಶ್ವರನನ್ನು ಕುರಿತು, ಸುಮುಹೂರ್ತದಲ್ಲಿ ಸಮಸ್ತ ಲೋಕ ಮನೋಹರನಾದ ಶ್ರೀರಾಮನಿಗೆ ವಿವಾಹವನ್ನು ಮಾಡಿಸಿರಿ. ನೀವು ಸರ್ವಜ್ಞರು, ನೀವು ಅರಿಯದ ಕೃತ್ಯವೇ ಇಲ್ಲ. ಆದ್ದರಿಂದ ಸಮಸ್ತವನ್ನು ನೀವೇ ಮಾಡಿಸಬೇಕು ಎಂದು ಹೇಳಿದನು. ಈ ಮೂಲಕ ಜನಕರಾಯನು ವಿವಾಹವನ್ನು ನಡೆಸುವ ಶುಭ ಮುಹೂರ್ತವನ್ನು ಸಾಧಿಸುವ ಸಂಪೂರ್ಣ ಅಧಿಕಾರವನ್ನು ಪುರೋಹಿತರಾದಂತಹ ವಸಿಷ್ಠ ಮುನಿಗಳಿಗೆ ಕೊಡುತ್ತಿರುವನು. ಷಡ್ಗುಣೈಶ್ವರ್ಯ ಸಂಪನ್ನನಾದ ವಸಿಷ್ಠ ಮುನಿಯು ವಿಶ್ವಾಮಿತ್ರನನ್ನು, ಪುರೋಹಿತನಾದ ಶತಾನಂದ ಮುನಿಯನ್ನು ಮುಂದಿಟ್ಟುಕೊಂಡು ವಿವಾಹ ಮಂಟಪದ ಸಭಾ ಮಧ್ಯದಲ್ಲಿ ವಿವಾಹದ ಜಗುಲಿಯನ್ನು ಮುತ್ತು ಮಾಣಿಕ್ಯ ಮೊದಲಾದ ನವರತ್ನಗಳಿಂದಲೂ ಸುವರ್ಣಮಯವಾದ ಅರಳೆಲೆಗಳಿಂದಲೂ ಅಲಂಕರಿಸಿ ಪೂರ್ಣ ಕಲಶಗಳನ್ನಿರಿಸಿ ಸುವರ್ಣಮಯವಾದ ಪಾಲಿಕೆಗಳಿಂದ ಅಂಕುರಾರ್ಪಣ ವಿಧಿಯನ್ನು ಮಾಡಿಸಿ ಶಂಖಗಳಿಂದಲೂ ಸೃಕ್ ಸ್ರುವಾದಿ ಹೋಮ ಪಾತ್ರೆಗಳಿಂದಲೂ ಮಂತ್ರೋಕ್ತ ಕ್ರಮದಂತೆ ಅಲಂಕರಿಸಿ ಆ ವಿವಾಹ ವೇದಿಕಾ ಮಧ್ಯದಲ್ಲಿ ಹೋಮಾರ್ಥವಾಗಿ ಯಜ್ಞ ಪುರುಷನನ್ನು ಪ್ರತಿಷ್ಠೆ ಮಾಡಿ ವಿದ್ಯುಕ್ತ ಪ್ರಕಾರದಲ್ಲಿ ಹೋಮವನ್ನು ಮಾಡಿದನು. ಆಗ ಸಾಕ್ಷಾತ್ ಪರಮಪುರುಷನಾದ ನಾರಾಯಣನ ವಾಮಭಾಗದ ವಕ್ಷಸ್ಥಳದಿಂದ ಇಳಿದು ಬರುವ ಮಹಾಲಕ್ಷ್ಮಿಯೋ ಎಂಬ ಹಾಗೆ ಮಿಂಚಿನ ಹೊಳೆಯನ್ನು ಅನುಕರಿಸುವ ನಯನಗಳು, ಕೊಂಕಾದ ಕರುಳು ಕುರುಳುಗಳು ಉಳ್ಳ ಹೊಂಬಣ್ಣದ ಅಂಚಿನ ಬಿಳಿಯ ಪಟ್ಟ ಸೀರೆಯನ್ನುಟ್ಟ ತಾವರೆ ಎಸಳುಗಳ ಹಾಗೆ ವಿಶಾಲವಾದ ಕಣ್ಣುಗಳುಳ್ಳ ಸರ್ವಾಭರಣ ಭೂಷಿತೆಯಾದ ಸೀತಾದೇವಿಯನ್ನು ರಘುನಾಥನನ್ನು ತನ್ನ ಎದುರಾಗಿ ನಿಲ್ಲಿಸಿಕೊಂಡು ಜನಕರಾಯನು, ಎಲೈ ರಘುನಾಥನೇ, ನನ್ನ ಮಗಳಾದ ಸೀತಾದೇವಿಯನ್ನು ಕೈ ಹಿಡಿದು ವಿವಾಹವಾಗಿ ಧರ್ಮದಿಂದ ರಕ್ಷಿಸು.
ಸೀತಾದೇವಿಯು ಮಹಾಪತಿವ್ರತೆಯಾಗಿ ನಿನ್ನ ನೆರಳಿನಂತೆ ನಿನಗೆ ಅನುಕೂಲಳಾಗಿ ನಡೆಯುವಳು ಎಂದು ನುಡಿದು ಅಗ್ನಿ ಸಾಕ್ಷಿಕವಾಗಿಯೂ ಧಾರಾಪೂರ್ವಕವಾಗಿಯೂ ಶ್ರೀರಾಮನಿಗೆ ವಿವಾಹ ಮಾಡಿಕೊಟ್ಟನು. ಆ ಸಮಯದಲ್ಲಿ ಸಮಸ್ತ ದೇವತೆಗಳು ಋಷಿಗಳು ಚೆನ್ನಾಯಿತು ಚೆನ್ನಾಯಿತು ಎಂದು ನುಡಿಯಲು ಆ ಧ್ವನಿಯು ದಶ ದಿಕ್ಕುಗಳಲ್ಲಿಯೂ ಮೊಳಗುತ್ತಿತ್ತು. ಅಂತರಿಕ್ಷ ಮಾರ್ಗದಲ್ಲಿ ದೇವದುಂದುಭಿಗಳು ಮೊಳಗಿದವು. ದೇವತೆಗಳು ಪುಷ್ಪವೃಷ್ಟಿಗಳನ್ನು ಕರೆದರು. ಈ ರೀತಿಯಲ್ಲಿ ಜನಕ ಮಹಾರಾಯನು ಅತಿ ಹರ್ಷದಿಂದ ತನ್ನ ಮಗಳಾದ ಸೀತಾದೇವಿಯನ್ನು ಧಾರೆ ಎರೆದುಕೊಟ್ಟು ಆಮೇಲೆ ಲಕ್ಷ್ಮಣನನ್ನು ಕರೆದು, ಎಲೈ ಲಕ್ಷ್ಮಣ, ನನ್ನ ಎರಡನೆಯ ಮಗಳಾದ ಊರ್ಮಿಳಾದೇವಿಯನ್ನು ಕೈ ಹಿಡಿದು ಧರ್ಮದಿಂದ ಪರಿಪಾಲಿಸು ಎಂದು ಹೇಳಿ ಊರ್ಮಿಳಾದೇವಿಯನ್ನು ಲಕ್ಷ್ಮಣನಿಗೆ ಧಾರೆ ಎರೆದುಕೊಟ್ಟನು. ಆಮೇಲೆ ಭರತನನ್ನು ಕರೆದು, ಎಲೈ ಭರತನೇ, ನನ್ನ ತಮ್ಮನಾದ ಕುಶಧ್ವಜರಾಯನ ಹಿರಿಯ ಮಗಳಾದ ಮಾಂಡವಿ ಎಂಬ ಕುಮಾರಿಯನ್ನು ನಿನಗೆ ಕೊಟ್ಟೆನು. ನೀನು ಆಕೆಯನ್ನು ಹಿಡಿದು ಧರ್ಮದಿಂದ ಪರಿಪಾಲಿಸು ಎಂದು ಹೇಳಿ ಕುಶಧ್ವಜನ ಮಗಳಾದ ಮಾಂಡವಿಯನ್ನು ಭರತನಿಗೆ ಧಾರೆ ಎರೆದುಕೊಟ್ಟನು. ಆಮೇಲೆ ಶತ್ರುಘ್ನನನ್ನು ಕರೆದು, ಎಲೈ ಶತ್ರುಘ್ನನೇ, ನನ್ನ ತಮ್ಮನಾದ ಕುಶಧ್ವಜರಾಯನ ಎರಡನೆಯ ಕುಮಾರಿಯಾದ ಶ್ರುತಕೀರ್ತಿಯನ್ನು ನಿನಗೆ ಕೊಟ್ಟೆನು. ಆಕೆಯನ್ನು ಕೈಹಿಡಿದು ಧರ್ಮದಿಂದ ಪರಿಪಾಲಿಸು ಎಂದು ಹೇಳಿ ಕುಶಧ್ವಜನ ಎರಡನೆಯ ಕುಮಾರಿಯಾದ ಶ್ರುತಕೀರ್ತಿಯನ್ನು ಧಾರೆ ಎರೆದುಕೊಟ್ಟನು. ಅನಂತರ ಅತಿ ಹರ್ಷದಿಂದ ದಶರಥ ರಾಯನ ಕುಮಾರರಾದ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರನ್ನು ಕುರಿತು, ಎಲೈ ಕುಮಾರರೇ, ನೀವು ಶೌರ್ಯ, ದಾಕ್ಷಿಣ್ಯ, ಸಚ್ಚರಿತ್ರಾದಿ ಗುಣಗಳಿಂದ ಸಂಪನ್ನರಾದವರು. ನಿಮ್ಮ ಪತ್ನಿಯರನ್ನು ಧರ್ಮದಿಂದ ಪರಿಪಾಲಿಸಿರಿ ಎಂದು ನುಡಿದನು. ಆ ಬಳಿಕ ಶ್ರೀರಾಮನು ಮೊದಲಾದ ನಾಲ್ಕು ಮಂದಿ ರಾಜಕುಮಾರರು ತಮ್ಮ ತಮ್ಮ ಪತ್ನಿಯರನ್ನು ಕೈ ಹಿಡಿದುಕೊಂಡು ಹೋಮಾಗ್ನಿಯನ್ನು ಪ್ರದಕ್ಷಿಣೆ ಮಾಡಿದರು. ಬಳಿಕ ಸಮಸ್ತ ಋಷಿಗಳಿಗೂ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿದರು. ಹೀಗೆ ವಿದ್ಯುಕ್ತ ಪ್ರಕಾರದಲ್ಲಿ ವಿವಾಹ ಹೋಮವನ್ನು ಸಮಾಪ್ತಿ ಮಾಡಿ ತಮ್ಮ ತಮ್ಮ ಪತ್ನಿ ಸಮೇತರಾಗಿ ತಮ್ಮ ತಮ್ಮ ಅರಮನೆಗಳಿಗೆ ಹೋದರು. ಆ ರಾಜಕುಮಾರರನ್ನು ಕಂಡು ದಶರಥ ರಾಯನು ಅತಿ ಹರ್ಷಗೊಂಡನು. ಆಮೇಲೆ ಸಮಸ್ತ ಋಷಿಗಳನ್ನು ಬಂಧುಗಳನ್ನು ಮೆರವಣಿಗೆಯಲ್ಲಿ ಕರೆದುಕೊಂಡು ಅರಮನೆಯನ್ನು ಪ್ರವೇಶಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.